ನನ್ನ ಹೆಸರು ಶೈಲಾ. ನಾನು ಶಿವಗಂಗೆಯಿಂದ ಬಂದಿದ್ದೀನಿ. ನನ್ನ ನೆಗಡಿ ಮತ್ತು ತಲೆನೋವು ಮತ್ತು ಎಲ್ಲ ಟೈರಾಯ್ಡು ಎಲ್ಲ ಇತ್ತು, ಕಾಲು ನೋವೆಲ್ಲ ಇತ್ತು. ಆಸ್ಪತ್ರೆಗೆಲ್ಲ ಹೋದೆ, ಅಲ್ಲೆಲ್ಲ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು. 3 ವರ್ಷದಿಂದ ಇತ್ತು ನನಗೆ. ಅದಕ್ಕೆ ನನಗೆ ಅಲ್ಲೆಲ್ಲ ಹೋದ್ರೆ ಮಾತ್ರೆ ಎಲ್ಲ ತೊಗೊಂಡೆ, ಗುಣ ಕಾಣಲಿಲ್ಲ ನನಗೆಲ್ಲೂ. ಮಾತ್ರೆ ತೊಗೊಂಡಾಗ ಮಾತ್ರ ಕಡಿಮೆ ಆಗೋದು, ಮತ್ತೆ ಮತ್ತೆ ಬರೋದು, ನೆಗಡಿ, ಕೆಮ್ಮು, ತಲೆನೋವೆಲ್ಲ ಬರೋದು. ತುಂಬ ಪ್ರಾಬ್ಲಮ್ ಇತ್ತು, ಉಸಿರಾಟ ತೊಂದರೆ ಇತ್ತು, ಆಗ್ತಾಯಿರಲಿಲ್ಲ. ಅದಕ್ಕೆ ನಾನು ಇಲ್ಲಿ ಮೊಬೈಲಲ್ಲಿ ಇದ್ರಲ್ಲಿ ಹೇಗೆ ಒಂದು ಬೆಟ್ಟಕ್ಕೆ ನೋಡ್ಕೊಂಡ್ಬಂದೆ. ಇಲ್ಲಿ ಬಂದಮೇಲೆ ನಾವು ಔಷಧಿ ತಗೊಂಡ್ಮೇಲೆ ಎಲ್ಲ ಗುಣ ಆಯಿತು. ತುಂಬ ಚೆನ್ನಾಗಿ ಫ್ರೀಯಾಗೆ ಫ್ರೀಡಮ್ ಆಯಿತು. ನೋಡ್ಕೊಂಡು ನಾನೀಗ ಇನ್ನೂ ಇಲ್ಲೇ ಇದ್ದೀನಿ. ಇಲ್ಲಿ ಬಂದು ನಿಮಗೆ ಏನಾರ ಪ್ರಾಬ್ಲಮ್ ಇದ್ದರೆ ಬನ್ನಿ, ಎಲ್ಲದನ್ನು ತೋರ್ಸ್ಕೊಂಡು ಹೋಗ್ರಿ. ಅಡ್ಮಿಂಟು ಮಾಡ್ಕೊತಾರೆ, ಮತ್ತು ಇಲ್ಲ ಒಂದು ತಿಂಗಳಾಗ ಮಾತ್ರೆನೂ ಕೊಡ್ತಾರೆ. ತುಂಬ ಮೇಲಾಗುತ್ತೆ ಎಲ್ಲ, ಕಾಲು ನೋವು, ಕೈ ನೋವು, ಪೈಲ್ಸು, ಆಮೇಲೆ ಲಕ್ಕು ಹೊಡೆದವ್ರಿಗೂ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ ಇಲ್ಲಿ. ದಯವಿಟ್ಟು ಈ ವಿಡಿಯೋ ನೋಡ್ಕೊಂಡು ಶೇರ್ ಮಾಡ್ಕೊ ಬನ್ನಿ.